Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ನಿದ್ ನಿದ್ರೆ ಬರ್ತಾ ಇಲ್ಲ ಅಥವಾ ಮ ನೈಟ್ ಹೊತ್ತು ಕೆಟ್ಟ ಕನಸುಗಳನ್ನ ಏನಾದರೂ ಬೀಳ್ತಾ ಇದೆ ಅಂತಂದರೆ, ನಾನು ಹೇಳೋ ಒಂದು ಸಿಂಪಲ್ ಟಿಪ್ಪು, ಮನೆ ಮನೆಯಲ್ಲೇ ಸಿಗುವಂಥ ಒಂದು ಒಂದೇ ಒಂದು ಪದಾರ್ಥದಿಂದ, ಒಂದೇ ಒಂದು ಐಟಮಿಂದ ನಾವು ಹೇಗೆ ಪರಿಹಾರನ ಕಂಡ್ಕೋಬೋದು ಅನ್ನೋದ್ರ ಮೇಲೆ ಇವತ್ತಿನ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ನನಗೆ ಬಹಳ ತುಂಬ ಒಂದು ಇಂಪಾರ್ಟೆಂಟ್ ಅನ್ನೋದು ತುಂಬ ಇದೆ. ಒಂದು ಒಬ್ಬೊಬ್ಬರು ಸಬ್ಸ್ಕ್ರೈಬರು ಅಷ್ಟೇ, ಒಂದೊಂದು ವ್ಯೂಸ್ ಬರೋದು ಅಷ್ಟೇ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದರೆ ನಾವು ಈಗಿಂದ ಗ್ರೋತ್ ಆಗ್ತಾ ಇದ್ದೀವಿ. ಹಾಗಾಗಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಈ ವಿಡಿಯೋನ. ಫಸ್ಟ್ ಆಫ್ ಆಲು ನೈಟ್ ಹೊತ್ತು ನಿದ್ ಏನೋ ಫಿಲಮ್ ನೋಡಿದ್ದೀವಿ, ಏನೋ ಯಾವುದೋ ಒಂದು ಸಾವಿಗೆ ಹೋಗಿ ಬಂದಿದ್ದೀವಿ, ಅಥವಾ ಏನು ಇದು ರೆಗ್ಯುಲರ್ ಆಗಿರ್ಬೋದು ಪ್ರಾಬ್ಲಮ್ಮು. ಈ ಪ್ರಾಬ್ಲಮ್ ರೆಗ್ಯುಲರಾಗೂ ಕೆಲವ್ರಿಗೆ ಇರ್ಬೋದೇನೋ, ನಿದ್ದೆ ಬರ್ತಾಯಿಲ್ಲ ಅಥವಾ ಕೆಲವರು ಎದ್ದು ಕುತ್ಕೊಳ್ಳೋದಾಗಿರ್ಬೋದು, ಇನ್ನು ಕೆಟ್ಟ ಕನ್ಸುಗಳು ಬಿದ್ದರೆ ಭಯ ಬೀಳೋದಾಗಿರ್ಬೋದು ಒಬ್ಬೊಬ್ಬರೇ ಇದ್ದಾಗ, ಅಥವಾ ಬೆಚ್ಚಿ ಬೀಳೋದಾಗಿರ್ಬೋದು. ಚಿಕ್ಕ ಮಕ್ಕಳೆಲ್ಲ ದೊಡ್ಡೋರೂ ಸಹ ಬೆಚ್ಚಿ ಬೀಳೋದನ್ನ ಈಗಿನ ಕಾಲದಲ್ಲಿ ನೋಡಿರ್ತೀವಿ. ಯಾಕಂದರೆ ಈಗಿನ ಲೈಫ್ ಸ್ಟೈಲೂ ಸಹ ಹಾಗೇ ಇರುತ್ತೆ. ಈ ಒಂದು ಕೆಲವೊಂದು ಈ ಪ್ರಾಬ್ಲಮ್ಸಿಗೆ ಯಾವ ಥರ ಸೊಲ್ಯೂಷನ್ ಅಂತಂದರೆ, ಇದು ನನ್ನ ಸ್ವಂತ ಅನುಭವ. ಇದು ನನ್ನ ನನಗೆ ನನ್ನ ಅಕ್ಕ ಹೇಳ್ಕೊಟ್ಟಿದ್ದಿದ್ದು. ಇದು ಏನಪ್ಪ ಒಂದು ಅಂತ ಹೇಳಿದ್ರೆ, ದೊಡ್ಡೋರು ಸಹ ಅಥವಾ ಚಿಕ್ಕೋರು, ಚಿಕ್ಕ ಮಗುನೂ ಸಹ, ಎಂಥ ದೊಡ್ಡೋರು ಸಹ ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಬೋದು. ಏನಪ್ಪ ಆ ಟಿಪ್ಪು ಅಂತ, ಆ ಟಿಪ್ಸ್ ಏನಪ್ಪ ಅಂತ ಕೇಳಿದ್ರೆ, ನಿಮ್ಗೆ ಏನಾದರೂ ನೈಟ್ ಹೊತ್ತು ಜಾಸ್ತಿ ನಿದ್ದೆ ಬರ್ತಾಯಿಲ್ಲ ಅಥವಾ ನಿದ್ದೆಯಲ್ಲಿ ಮಾತಾಡೋದು, ನಿದ್ದೆ ಬಂದ್ರೂ ಸಹ ಮಾಡೋಕ್ಕಾಗ್ತಿಲ್ಲ, ನಂಗೆ ನಿದ್ದೆ ಬರ್ತಾಯಿದೆ, ಫೀಲಿಂಗ್ ಇದೆ ನಿದ್ದೆ ಬರ್ತಾ ಇರೋದು, ಅದೇ ನಮಗೆ ನಿದ್ದೆ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಈ ಒಂದು ಟಿಪ್ನ ನೀವು ಫಾಲೋ ಮಾಡಬೇಕು. ದಯವಿಟ್ಟು ಸ್ಕಿಪ್ ಮಾಡದೆ ದಯ ಕೊನೆಯವರೆಗೂ ವಿಡಿಯೋ ನೋಡಿ ಅಂತಲೇ ಹೇಳ್ತೀನಿ. ಏನಪ್ಪ ಒಂದು ಟಿಪ್ಪು, ನಮ್ಮ ಅಕ್ಕ ಒಂದು ಟಿಪ್ ಏನು ಹೇಳ್ಕೊಟ್ಲು ಅಂತ ಹೇಳಿದ್ರೆ, ಒಂದೇ ಒಂದು ಬೆಳ್ಳುಳ್ಳಿಯಿಂದ ಈ ಒಂದು ಟಿಪ್ನ ನೀವು ಆರಾಮಾಗಿ ಈ ಒಂದು ತೊಂದರೆಯಿಂದ ಪಾರಾಗ್ಬೋದು. ಈ ಒಂದು ಬೆಳ್ಳುಳ್ಳಿ ನೀವು ಮಲ್ಕೊತೀರ, ಅದನ್ನು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ರೆ ಆದಷ್ಟು ಕೆಟ್ಟ ಕನಸುಗಳು ಬೀಳೋದು ಕಮ್ಮಿ ಆಗುತ್ತೆ. ನಿದ್ದೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದು ನನ್ನ ಎಕ್ಸ್ಪೀರಿಯೆನ್ಸ್ ಹೌದು. ಇದು ನನ್ನ ಎಕ್ಸ್ಪೀರಿಯೆನ್ಸ್ ಆಗಿರೋದಕ್ಕೇ ಇದೊಂದು ಟಿಪ್ಪನ್ನ ಹೇಳ್ತಾ ಇದ್ದೀನಿ. ನಮ್ಮ ಅಕ್ಕ ಹೇಳಿದ್ಲು ಅಂತ ಹೇಳ್ತಿಲ್ಲ, ನನಗಿದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನಿದ್ದೆ ಬರ್ತಾಯಿಲ್ಲ, ಏನೋ ಕೆಟ್ಟ ಕನಸುಗಳು, ಏನೇನೋ ಯೋಚನೆಗಳು ಈ ಥರ ಬರ್ತಾಯಿದ್ರೆ ಇದನ್ನೆಲ್ಲ.
ಒಂದು ಏನಂದರೆ ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನೀವು ಇನ್ನೇನು ಮಲ್ಕೊಬೇಕಾದ್ರೆ ದಿಂಬಿನ ಅಡಿ ಇಟ್ಕೊಂಡು ಮಲ್ಕೊಂಡ್ರೆ ನಿದ್ದೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಬೋದು. ಈ ಒಂದೇ ಒಂದು ಏನು ಸಿಪ್ಪೆ ಸುಲಿಬಾರ್ದು, ಏನೂ ಇಲ್ಲ ನೋಡಿ, ಫುಲ್ ಇದೆ ಇದು. ಈ ಥರ ಒಂದು ಫುಲ್ ಇರೋದನ್ನ ನಿದ್ದೆ ಕೆಳ ನಿದ್ದೆ ಮಾಡ್ತೀರಲ್ಲ, ಆ ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ರೆ, ಪಿಲ್ಲೋ ಕೆಳಗಡೆ ಇಟ್ಕೊಂಡು ಮಲ್ಕೊಂಡ್ರೆ ನಿಮಗೆ ಚೆನ್ನಾಗಿ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತು ಕೆಟ್ಟ ಕನಸು ಬೀಳೋದು ಕಮ್ಮಿ ಆಗುತ್ತೆ, ಭಯ ಅನ್ನೋದು ಕಮ್ಮಿ ಆಗುತ್ತೆ, ದೀರ್ಘವಾಗಿ ನಿದ್ದೆ ಮಾಡ್ತೀರಾ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ನ ನೀವು ಆರಾಮಾಗಿ ಫಾಲೋ ಮಾಡ್ಬೋದು. ಇದು ನನ್ನ ಎಕ್ಸ್ಪೀರಿಯೆನ್ಸು ಸಹ ಹೌದು. ನನ್ನ ಮಗಳಿಗೂ ಸ್ವಲ್ಪ ಚಿಕ್ಕ ಮಗುನಲ್ಲಿ ನಾನು ಇಡ್ತಾಯಿದ್ದೆ ಅಂತ ಮ್ಯಾಜಿಕ್ ಇದೆ, ಇದು ಒಂದೇ ಒಂದು ಬೆಳ್ಳುಳ್ಳಿ ಅಂತ ಮ್ಯಾಜಿಕ್ ಇದೆ ಅಂತಲೇ ಹೇಳ್ಬೋದು. ಈಗಲೂ ಸಹ ನಾವೇನಾದರೂ ಸರಿ ಕಂಟಿನ್ಯೂಸ್ ಆಗಿ ಒಂದು ದಿನ ಎರಡು ದಿನ ಈ ಥರ ನಿದ್ದೆ ಬರ್ತಾಯಿಲ್ಲ ಅಂತ ಹೇಳಿದ್ರೆ ನಾವು ಆರಾಮಾಗಿ ಇದನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ನಿದ್ದೆ ಬರುತ್ತೆ. ಏನು ಏನು ಒಂದು ರೂಪಾಯಿ ಖರ್ಚಿಲ್ಲದೆ ಆರಾಮಾಗಿ ಮಾಡ್ಕೋಬೋದು ಮನೆಯಲ್ಲಿ ನೀವು. ಈ ಒಂದು ವಿಡಿಯೋನ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಇನ್ನೂ ಒಂದು ಇನ್ಫಾರ್ಮೇಷನ್ ಏನಂತ ಹೇಳಿದ್ರೆ, ಈ ಥರ ಫುಲ್ಲು ಒಂದು ನೋಡಿ ಫುಲ್ ಇದೆಯಲ್ಲ, ಈ ಥರ ಒಂದು ಇಟ್ಕೊಂಡ್ರೆ ನಿದ್ದೆ ಕೆಳಗಡೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಂಡ್ರೆ ಇದು ಯಾರಾದರೂ ಏನಾದರೂ ನಿಮ್ಗೆ ಏನಾನ ಮಾಟ ಮಂತ್ರ ಮಾಡಿಸಿದ್ರೆ ಸ್ಮೆಲ್ ಬರುತ್ತೆ ಆ ಥರ ಎಲ್ಲ ಹೇಳ್ತಾರೆ. ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿಲ್ಲ ನಾನು. ಮಾಡಿದ್ರೆ I will do, ಆ ವಿಡಿಯೋನೂ ಸಹ ಮಾಡ್ತೀನಿ ಮುಂದೆ. ನೋಡ್ತಾ ಇದ್ದೀರಲ್ಲ, ಈ ಥರ ಇದ್ದರೆ ಇಟ್ಕೊಂಡ್ರೆ ಅದೊಂದು ನೋಡೋಣ, ಮುಂದೆ ನೋಡೋಣ. ನಾವೇನು ವಿತೌಟ್ ಎಕ್ಸ್ಪೀರಿಯೆನ್ಸ್ ನಾವೇನು ಯಾರಿಗೂ ನಾವೇನು ಇನ್ಫಾರ್ಮೇಷನ್ ಕೊಡೋದಕ್ಕಾಗಲ್ಲ. ಇದೊಂದು ಟ್ರೈ ಮಾಡಿದ್ದೀನಿ. ನೀವು ಇದನ್ನು ದಿಂಬಿನ ಕೆಳಗಡೆ ಇಟ್ಕೊಂಡು ಆವಾಗವಾಗ ಚೇಂಜ್ ಮಾಡ್ಕೊಳ್ಳಿ. ಈಗೇನು ಪಿಲ್ಲೋ ಕವರು ಮತ್ತು ಬೆಡ್ ಬೆಡ್ಶೀಟನ್ನೆಲ್ಲ ನೀವು ತೆಗಿತಾ ಇರ್ತೀರಲ್ಲ, ಒಗಿತಿರ್ತೀರಲ್ಲ, ಈಗಲೇ ತೆಗಿಬೇಕು ಈಗಲೇ ತೆಗಿಬಾರ್ದು ಅನ್ನೋದೇನಿಲ್ಲ, ಆವಾಗವಾಗ ತೆಗೆದು ಇಟ್ಕೊಳ್ಳಿ. ಇದೊಂದು ಟಿಪ್ನ ನೀವು ಫಾಲೋ ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ಖರ್ಚಿಲ್ಲದೆ ಆರಾಮಾಗಿ ಮನೇಲಿ ಮಾಡ್ಕೊಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.